ಅವನು ಬಲಶಾಲಿ, ಕೋಪಗೊಂಡಾಗ ತನ್ನನ್ನು ತಾನು ನಿಯಂತ್ರಿಸಿಕೊಳ್ಳಬಲ್ಲನು. ಪೂರ್ಣ ಸಂತೃಪ್ತಿಯಿಂದ ಗುಡಿಸಲಿನಲ್ಲಿ ವಾಸಿಸುವುದು ಉತ್ತಮ, ಅತೃಪ್ತಿಯಿಂದ ದೊಡ್ಡ ಕಟ್ಟಡದಲ್ಲಿ ವಾಸಿಸುವುದರಲ್ಲಿ ಅರ್ಥವಿಲ್ಲ. ಸ್ಥಾಪಿಸಿದ ನಂತರ ಜನರು ಏನು ಬಳಸುತ್ತಾರೆ ಎಂಬುದು ಅವರ ಮೂಲವಾಗಿದೆ. ಆಸೆಯು ಬಾಗಿಲಲ್ಲಿ ನಿಂತಾಗ ಪ್ರೀತಿ ಕಿಟಕಿಯಿಂದ ತಪ್ಪಿಸಿಕೊಳ್ಳುತ್ತದೆ. ಹೇಡಿಗಳು ತಮ್ಮ ನಿಜವಾದ ಸಾವಿನ ಮೊದಲು ಅನೇಕ ಬಾರಿ ಸಾಯುತ್ತಾರೆ, ಆದರೆ ಧೈರ್ಯಶಾಲಿಗಳು ತಮ್ಮ ಜೀವನದಲ್ಲಿ ಒಮ್ಮೆ ಮಾತ್ರ ಮರಣವನ್ನು ಸವಿಯುತ್ತಾರೆ. ಪ್ರತಿಭೆ ಇದ್ದರೆ ಪ್ರತಿಭಾವಂತ ಎನ್ನಲಾಗದು, ಪ್ರತಿಭೆ ಇಲ್ಲದಿದ್ದರೂ ತನ್ನನ್ನು ತಾನು ಮುನ್ನಡೆಸಲು ಪ್ರಯತ್ನಿಸುವವನು. ನದಿ ಆಳವಾದಷ್ಟೂ ಅದು ಕಡಿಮೆ ಶಬ್ದ ಮಾಡುತ್ತದೆ. ಕನಸುಗಳೆಂದರೆ ಜನರು ಮಲಗಿರುವಾಗ ನೋಡುವುದಲ್ಲ, ಒಂದು ಕನಸು ಈಡೇರುವ ನಿರೀಕ್ಷೆಯಾಗಿದೆ, ಅದು ಜನರನ್ನು ಮಲಗಲು ಬಿಡುವುದಿಲ್ಲ. ಯಶಸ್ವಿ ಜನರು ಕೆಲಸ ಮಾಡುತ್ತಾರೆ. ಅವರು ತಪ್ಪುಗಳನ್ನು ಮಾಡುತ್ತಾರೆ, ತಪ್ಪುಗಳನ್ನು ಸರಿಪಡಿಸುತ್ತಾರೆ, ಆದರೆ ಎಂದಿಗೂ ಬಿಟ್ಟುಕೊಡುವುದಿಲ್ಲ. ಪವಿತ್ರ ನೋವು ಅಪವಿತ್ರ ಸಂತೋಷಕ್ಕಿಂತ ಉತ್ತಮವಾಗಿದೆ. ಅವಮಾನವು ಬಾಣವಾಗಿದೆ, ನೀವು ಹೆಚ್ಚು ಮರೆಯಲು ಬಯಸುತ್ತೀರಿ, ಅದು ಹೆಚ್ಚು ಹೃದಯವನ್ನು ಚುಚ್ಚುತ್ತದೆ. ಈ ಜಗತ್ತಿನಲ್ಲಿ ಯಾವುದೂ ಶಾಶ್ವತವಲ್ಲ, ನಮ್ಮ ಸಮಸ್ಯೆಗಳು ಅಲ್ಲ.